ಹಲೋ ವೀಕ್ಷಕರೇ, ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಭಾವಿಸ್ತೇನೆ ವೀಕ್ಷಕರೇ. ನಿಮಗೆಲ್ಲರಿಗೂ ಗೊತ್ತಿರೋ ಪ್ರಕಾರ ಹಿಂದಿನ ಹಲವಾರು ಸಂಚಿಕೆಗಳಿಂದ ನಾವು ನೀರಾವರಿಗೆ ಸಂಬಂಧಪಟ್ಟಂಥ ವಿಡಿಯೋಗಳನ್ನು ಮಾಡ್ತಾ ಇದ್ದೇವೆ. ಮಾರ್ಕೆಟಲ್ಲಿ ನಿಮಗೆ ಗೊತ್ತಿರೋ ಪ್ರಕಾರ ನಾನಾ ರೀತಿಯ ಜೆಟ್ಗಳು ಬರ್ತವೆ. ಅದರಲ್ಲಿ ನಮಗೆ ಕನ್ಫ್ಯೂಸ್ ಆಗುತ್ತೆ, ಯಾವ ಜೆಟ್ಟು ಉತ್ತಮ, ನಮ್ಮ ತೋಟಕ್ಕೆ ಯಾವ ಜೆಟ್ಟನ್ನು ಬಳಸಿದರೆ ತುಂಬ ಚೆನ್ನಾಗಿ ನೀರನ್ನು ನಾವು ಪೂರೈಕೆ ಮಾಡಬಹುದು ಅಂತ ತುಂಬ ಟೆನ್ಷನ್ ಇರ್ತಾರೆ ಜನರು. ಸೊ ಹಾಗಾಗಿ ನಮ್ಮ ರೈತರಿಗೆ ಈ ಒಂದು ಟೆನ್ಷನ್ ಆಗಬಾರ್ದು ಅಂತ ಹೇಳಿ ನಾವು ಮಾರ್ಕೆಟಲ್ಲಿ ಸಿಗುವಂತಹ ಎಲ್ಲ ರೀತಿಯ ಜೆಟ್ಗಳನ್ನು ಒಂದೊಂದೇ ದಿನ ಅದನ್ನು ಟೆಸ್ಟ್ ಮಾಡಿ ನೋಡ್ತೇವೆ. ಆ ಕಂಪ್ನಿಯವರು ಹೇಳುವಂಥ ಸ್ಪೆಸಿಫಿಕೇಷನ್ನು, ಇದ್ರ ಬಗ್ಗೆ ಎಷ್ಟು ನೀರು ಹಾರುತ್ತೆ ಅಂತ ಹೇಳ್ತಾರೆ, ಎಷ್ಟು ನೀರನ್ನು ಡಿಸ್ಚಾರ್ಜ್ ಮಾಡುತ್ತೆ ಅಂತ ಹೇಳ್ತಾರೆ, ಅದೆಲ್ಲವನ್ನ ನಾವು ಟೆಸ್ಟ್ ಮಾಡಿ ನೋಡ್ತೇವೆ. ಸೊ ಹೀಗೆ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ ನಾವು ಯಾವ ಜೆಟ್ಟನ್ನು ಯೂಸ್ ಮಾಡಿದರೆ ಒಳ್ಳೆಯದು, ಉತ್ತಮ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ ವೀಕ್ಷಕರೇ. ಸೊ ಅಂಥ ಒಂದು ನಿಟ್ಟಿನಲ್ಲಿ ನಾವು ಈ ಒಂದು ಸಂಚಿಕೆಗಳನ್ನು ಮಾಡ್ತಾ ಇದ್ದೇವೆ. ಹಿಂದಿನ ಸಂಚಿಕೆಯಲ್ಲಿ ನೀವು ನೋಡಿದ್ರಿ, ಕೃಷಿ ಕಂಪನಿಯ rain gun type rain gun ಟೈಪಲ್ಲಿ ಬರುವಂಥ ಒಂದು ಜೆಟ್ಟನ್ನು ನೀವು ನೋಡಿದ್ರಿ, ಅದಕ್ಕೆ ಸ್ಪ್ರಿಂಕ್ಲರ್ ಜೆಟ್ ಅಂತ ಹೇಳ್ತೀವಿ. ಸೊ ಹಾಗಾಗಿ ಇವತ್ತಿನ ಸಂಚಿಕೆಯಲ್ಲಿ ಇನ್ನೊಂದು ಸ್ಪ್ರಿಂಕ್ಲರ್ ಜೆಟ್ ಬಗ್ಗೆ ಮಾಹಿತಿಯನ್ನು ನೀಡ್ತಾ ಇದ್ದೇನೆ ವೀಕ್ಷಕರೇ. ಅದು ಯಾವುದಪ್ಪ ಅಂತ ಹೇಳಿದ್ರೆ ಇದೆ ನೋಡಿ, ಸೂಪರ್ ಫ್ಲೈ ಕಂಪನಿಯ ಇದು ಏನು ಸ್ಪ್ರಿಂಕ್ಲರ್ ಜೆಟ್, ತುಂತುರು ನೀರಾವರಿಯಲ್ಲಿ ಬರುವಂಥ ಒಂದು ಜೆಟ್ ಇದು. ತುಂಬ ಚೆನ್ನಾಗಿದೆ. ಇದರ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ಇಲ್ಲಿ ನೋಡಿ ಒಂದ್ಸಲ ನೋಡಿ, ಕಂಪನಿ ಹೆಸರು ಕಾಣಿಸ್ತಾ ಇದೆಯಾ? ಇದರ ಒಂದು ವಿಶೇಷತೆ ಏನಪ್ಪ ಅಂತ ಹೇಳಿದರೆ, ತುಂಬ ಒಳ್ಳೆಯ ಒಂದು ಮಟೀರಿಯಲಿಂದ ಇದನ್ನು ಮಾಡಿದ್ದಾರೆ ವೀಕ್ಷಕರೇ. ನೀವು ನೋಡ್ಬೋದು, ತುಂಬ ಶೈನಿ ಆಗಿದೆ, ಸೂರ್ಯನ ಬೆಳಕಿಗೆ ತುಂಬ ಶೈನ್ ಆಗಿ ಕಾಣಿಸುತ್ತೆ. ಇದನ್ನು ನಾವು ಯೂಸ್ ಮಾಡ್ಲಿಕ್ಕತ್ತು ಸಾಧಾರಣ ಒಂದು ಎರಡು ತಿಂಗಳು ಆಗ್ತದೆ ನಾವು ಯೂಸ್ ಮಾಡ್ಲಿಕ್ಕತ್ತು. ಆದರೂ ಕೂಡ ಇದ್ರ ಶೈನ್ ಹೋಗಲಿಲ್ಲ ನೋಡಿ, ಸ್ವಲ್ಪ ಅದ್ರದ್ದು ಕಲರ್ ಕೂಡ ಫೇಡ್ ಆಗಿಲ್ಲ. ಸೊ ಇದು U V stabilised, U V protected ಅಂತ ಹೇಳಿದರೆ ಸೂರ್ಯನ ಬೆಳಕಿಗೆ ಎಷ್ಟೇ ದಿನಗಳ ಕಾಲ ಸೂರ್ಯನ ಬೆಳಕಿಗೆ ನಾವು ಇದನ್ನು ಇಟ್ಟರೆ ಇದರ ಕಲರ್ ಫೇಡ್ ಆಗೋದಿಲ್ಲ. ಹಾಗೆ ಕೂಡ ಇದಕ್ಕೆ ಒಂಥರ ಪೌಡ್ರ್ ಪೌಡ್ರ್ ಕೂಡ ಹೇಳೋದಿಲ್ಲ ವೀಕ್ಷಕರೇ. ಅಂಥ ಒಳ್ಳೆಯ ಒಂದು ಜೆಟ್ ಬಗ್ಗೆ ಮಾಹಿತಿಯನ್ನು ನಾವು ತಂದಿದ್ದೇವೆ. ಇದು ಸ್ವಲ್ಪ ಸ್ಪೆಷಲ್ ಜೆಟ್ ಅನಿಸ್ತು ನಮಗೆ ಮಾರ್ಕೆಟಲ್ಲಿ. ಸೊ ಹಾಗಾಗಿ ಇದರ ಬಗ್ಗೆ ಒಂದು ಟೆಸ್ಟನ್ನು ಮಾಡೋಣ ಅಂತ ಹೇಳ್ಕೊಂಡು ಇದನ್ನು ತೊಗೊಂಡು ಬಂದಿದ್ದೇವೆ. ಈಗ ಬನ್ನಿ, ಇದರ ಏನೆಲ್ಲ ಸ್ಪೆಸಿಫಿಕೇಶನ್ ಈ ಕಂಪನಿಯವರು ಕೊಟ್ಟಿದ್ದಾರೆ ಅಂತ ಹೇಳ್ತೇನೆ. ಇದು super fly jet thai type sprinkler jet, ಅಂದರೆ ಥೈ ರೀತಿಯಲ್ಲಿ ಹಾರುವಂಥ ಸ್ಪ್ರಿಂಕ್ಲರ್ ಜೆಟ್ಟು. ಇದರ ಒಂದು ಬೆಲೆ ಹೇಳೋದಾದರೆ ವೀಕ್ಷಕರೇ, ನಲವತ್ತು ಐದು ರೂಪಾಯಿಗೆ ಒಂದು ಜೆಟ್ ಇದೆ ಇದು ಮಾರ್ಕೆಟಲ್ಲಿ. ನೀವು ಆನ್ಲೈನಲ್ಲಿ ಕೂಡ ಇದನ್ನು ಪಡ್ಕೊಳ್ಬಹುದು. ಆದರೆ ಆನ್ಲೈನಲ್ಲಿ ನೀವು ಪಡ್ಕೊಂಡ್ರೆ ನಿಮಗೆ ಸ್ವಲ್ಪ ರೇಟ್ ಜಾಸ್ತಿ ಆಗುತ್ತೆ. ಹಾಗೆ ಕೂಡ ಬಲ್ಕ್ ಆರ್ಡರ್ ನೀವು ತಗೊಳ್ಬೇಕಂತ ದೊಡ್ಡ ಪ್ರಮಾಣದಲ್ಲಿ ನೀವು ಇದನ್ನು ಕೊಂಡ್ಕೊಳ್ಬೇಕಾಗುತ್ತೆ. ಆವಾಗ ನಿಮಗೆ ಸ್ವಲ್ಪ ಕಡಿಮೆ ರೇಟಲ್ಲಿ ಇದು ಸಿಗಬಹುದು, ಇಲ್ಲಾಂದರೆ ಸ್ವಲ್ಪ ಜಾಸ್ತಿ ರೇಟ್ ಆಗುತ್ತೆ ನಿಮಗೆ. ಹಾಗೆ ಕೂಡ ಎಷ್ಟು ನೀರನ್ನು ಇದು ಪೂರೈಕೆ ಮಾಡುತ್ತೆ, ಎಷ್ಟು ದೊಡ್ಡ ಜಾಗವನ್ನು ಇದು ಕವರ್ ಮಾಡುತ್ತೆ ಅನ್ನೋದು ಒಂದು ದೊಡ್ಡ ಒಂದು ಪ್ರಶ್ನೆ. ಅದೇ ಒಂದು ಮೇನ್ ಪ್ರಶ್ನೆ ಆಗಿರುತ್ತೆ ಎಲ್ರಿಗೂ. ಇದು ಎಷ್ಟು ನೀರನ್ನು ಪೂರೈಕೆ ಮಾಡುತ್ತೆ ಅಂತ ಹೇಳಿದರೆ, ಇದು ಮಿಡ್ಲಲ್ಲಿದ್ದರೆ ಇಪ್ಪತ್ತು ಮೀಟರ್ ತ್ರಿಜ್ಯ ಮತ್ತು ನಲವತ್ತು ಮೀಟರ್, ಸಾರಿ ಮೀಟರ್ ಅಲ್ಲ, ಇಪ್ಪತ್ತು ಅಡಿ ತ್ರಿಜ್ಯ, ಟೋಟಲ್ಲು ವ್ಯಾಸ ನಲವತ್ತು ಅಡಿಯಷ್ಟು ಜಾಗವನ್ನು ಇದು ಕವರ್ ಮಾಡುತ್ತೆ ಅಂತ ಕಂಪ್ನಿಯವರು ಪ್ರಾಮಿಸ್ ಮಾಡ್ತಾರೆ ವೀಕ್ಷಕರೇ. ಸೊ ಅದನ್ನೇ ನಾವು ಇವತ್ತು ಟೆಸ್ಟ್ ಮಾಡಿ ನೋಡೋಣ, ಇದು ನಿಜವಾಗ್ಲೂ ಅಷ್ಟು ದೊಡ್ಡ ಜಾಗವನ್ನು ಕವರ್ ಮಾಡುತ್ತೋ ಇಲ್ವೋ ಅನ್ನೋದನ್ನು ನೋಡೋಣ. ಇದರ ಮತ್ತೊಂದು ವಿಶೇಷವಾದ ಪಾಯಿಂಟ್ ಏನಪ್ಪಾ ಅಂತ ಹೇಳಿದ್ರೆ, ಇದನ್ನು ಒಂದು ಟೇಪ್ ತಂದಿದ್ದೆ ನಾನು, ಇದು ಅಳೆದು ನೋಡ್ಲಿಕ್ಕಾಗಿ ಟೇಪ್ ಇದೆ. ಇನ್ನೊಂದು ವಿಶೇಷವಾದ ಒಂದು ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಈ ಜಟ್ಟಿಗೆ ನೋಡಿ ಇದು ಕೂಡ ತಿರುಗುತ್ತೆ. ನೀರು ಹಾರುವಂಥ ಒಂದು ಏನು ನೋಸಲ್ ಇದೆ ಇಲ್ಲಿ ನೋಡಿ, ನೀರು ಹಾರುವಂಥ ಒಂದು ನೋಸಲ್ ಇದೆ, ಅದು ಕೂಡ ತಿರುಗುತ್ತೆ. ಅದ್ರ ಜೊತೆಗೆ ಈ ಸಪೋರ್ಟರ್ ಕೂಡ ತಿರುಗುತ್ತೆ ನೋಡಿ ವೀಕ್ಷಕರೇ. ಹೀಗಾಗೋದ್ರಿಂದ ನಿಮಗೆ ಯಾವುದೇ ಒಂದು ಜಾಗದಲ್ಲಿ ಒಣದು ಇಡೋದಿಲ್ಲ. ಕೆಲವೊಂದು ಜೆಟ್ಗಳಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಇದು ತಿರುಗೋದಿಲ್ಲ, ಜಸ್ಟ್ ಇದು ಮಾತ್ರ ತಿರುಗುತ್ತೆ. ಅವಾಗ ಏನಾಗುತ್ತೆ, ಈ ಸಪೋರ್ಟರ್ ಇದ್ದ ಜಾಗದಲ್ಲಿ ಇಲ್ಲಿ ಚಿಕ್ಕದಿದ್ರು ಕೂಡ ಸಪೋರ್ಟರು ಮುಂದೆ ಹೋದಾಗೆ ದೊಡ್ಡ ಜಾಗ ಒಣದಿದ್ಬಿಡುತ್ತೆ. ಸೊ ಇದು ಒಂದು ಪ್ಲಸ್ ಪಾಯಿಂಟ್ ಇದ್ರದ್ದು. ಇವಾಗ ಜಾಸ್ತಿ ಟೈಮ್ ವೇಸ್ಟ್ ಮಾಡೋದಿಲ್ಲ ನಾನು, ತುಂಬ ಮಾತಾಡಿದ ಅನಿಸ್ತು ನನಗೆ. ಇವಾಗ ಇದನ್ನು ನಾನು ಇನ್ಸ್ಟಾಲ್ ಮಾಡಿ ಪಂಪ್ ಚಾಲು ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ಹಾರುತ್ತೆ ಅಂತ ಹೇಳಿ. ಲಾಸ್ಟಿಗೆ ನಾನು ಇದಕ್ಕೆ ಏನು ಸ್ಟಾರನ್ನು ಕೂಡ ಕೂಡ ಕೊಡ್ತೇನೆ. ನನಗೆ ಹೇಗೆ ಅನಿಸ್ತು, ನೀರು ಸರಿಯಾಗಿ ಡಿಸ್ಚಾರ್ಜ್ ಮಾಡುತ್ತೋ, ಇದರ ಸ್ಪೀಡು, ಇದರ ವೈಬ್ರೇಷನ್ನು ಮತ್ತು ಇದರ ಕ್ವಾಲಿಟಿ ಎಲ್ಲದರ ಮೇಲೆ ನಾನು ಸ್ಟಾರನ್ನು ಕೊಡ್ತೇನೆ ಲಾಸ್ಟಿಗೆ. ಅದರಲ್ಲಿ ನಿಮಗೆ ಗೊತ್ತಾಗುತ್ತೆ ನೀವು ಈ ಈ ಜೆಟ್ಟನ್ನು ನೀವು ನಿಮ್ಮ ತೋಟಕ್ಕೆ ಯೂಸ್ ಮಾಡ್ಬೋದು ಇಲ್ಲೋ ಅಂಥೇಳಿ ನೀವೇ ಡಿಸೈಡ್ ಮಾಡಿ ನೋಡ್ಬೋದು. ಇವಾಗ ಇದು ನಮ್ಮದು ಅರ್ಧ ಇಂಚಿಂದು, ಮುಕ್ಕಾಲು ಇಂಚಿಂದು ನಮ್ಮದು ಇದು ಇದ್ರದ್ದೇನು ನೆಕ್ ಇದೆ, ಇದು ಮುಕ್ಕಾಲು ಇಂಚಿಂದಿತ್ತು ನಮ್ಮದು. ನಾವು ನಮ್ಮ ತೋಟದಲ್ಲಿ ಎಲ್ಲ ಅಳವಡಿಸಿದ್ದು ಅರ್ಧ ಇಂಚಿಂದು, ಅಲ್ಲೆಲ್ಲ ಚ ಜಸ್ಟ್ ಕಾಣಿಸ್ತಾ ಇದೆ ನಿಮಗೆ, ಅದೆಲ್ಲ ಅರ್ಧ ಇಂಚಿಂದು, ಇದು ಮುಕ್ಕಾಲು ಇಂಚಿಂದಿತ್ತು. ಸೊ ಹಾಗಾಗಿ ನಾವು ಅರ್ಧ ಇಂಚಿಂದ ಮುಕ್ಕಾಲು ಇಂಚಿಗೆ ಇನ್ಕ್ರೀಸರ್ ಅಥವಾ ರೆಡ್ಯೂಸರ್ ಅಂತ ನಾವು ಹೇಳ್ಬೋದು, ಅದನ್ನು ತಗೊಂಡು ಇದನ್ನು ಹಾಕಬೇಕಾಗುತ್ತೆ. ಸೊ ಇವಾಗ ನಾನು ಇದನ್ನು ಫಿಟ್ಟಿಂಗ್ ಮಾಡಿ ಆಗಿದೆ. ಇವಾಗ ನಾನು ಹೋಗಿ ಪಂಪನ್ನು ಆನ್ ಮಾಡಿ ತೋರಿಸ್ತೇನೆ, ಅಲ್ಲಿವರೆಗೆ ಕಾಯ್ತಾರೆ ವೀಕ್ಷಕರೇ. ನೋಡಿ ವೀಕ್ಷಕರೇ, ಇವಾಗ ನಾನು ಜೆಟ್ ಆನ್ ಮಾಡಿ ಬಂದಿದ್ದೇನೆ. ನೀವು ನನ್ನ ಹಿಂದೆ ನೋಡ್ಬೋದು, ನಮ್ಮ ಹಳೆ ಸಂಚಿಕೆಯಲ್ಲಿ ಹಾಕಿರುವಂಥ ಜೆಟ್ಗಳು ತುಂಬ ಚೆನ್ನಾಗಿ ಹಾರ್ತಾ ಇದ್ದಾವೆ. ಸೊ ಇವಾಗ ಈ ಜೆಟ್ಟಿಗೆ ನಾನು ಕೆಳಗಡೆ ಒಂದು ವಾಲ್ ಮಾಡಿದ್ದೆ. ಈ ವಾಲನ್ನು ಆನ್ ಮಾಡಿ ತೋರಿಸ್ತೇನೆ ಯಾವ ರೀತಿಯಾಗಿ ನೀರನ್ನು ಹಾರುತ್ತೆ ಅಂತ ಹೇಳಿ. ಸ್ವಲ್ಪ ಹತ್ರ ಬಂದು ತೋರಿಸಿ. ಹಾ, ನಾನು ಸ್ಲೋಲಿ ಚಾಲು ಮಾಡ್ತೇನೆ ನೋಡಿ. ಈ ರೀತಿಯಾಗಿ ಫುಲ್ ಚಾಲು ಬೇಡ, ಚಾಲು ಮಾಡ್ಲಾ?
ಹಾಂ, ಅರೆ ರೇ ರೇ ಇಷ್ಟು
ತುಂಬಾ ಸೂಪರ್ ಇದೆ ಅಲ್ಲ ನೋಡಿ ವೀಕ್ಷಕರೇ, ತುಂಬಾ ಚೆನ್ನಾಗಿ ಹಾರ್ತಾ ಇದೆ ಇದು.
ತುಂಬ ಚೆನ್ನಾಗಿದೆ ನೋಡಿ. ಅದ್ರ ಸಪೋರ್ಟರ್ ಕೂಡ ಯಾವ ಥರ ತಿರುಗ್ತದೆ ನೋಡಿ.
ಹಾ, ಅದು ನೋಡಿ, ಅದು ಆರೆಂಜ್ ಕಲರ್ ಅದ್ರದ್ದು ಸ್ಪಿನ್ನರ್ ಕೂಡ ತಿರ್ತಾ ಇದೆ. ಅದ್ರ ಜೊತೆಗೆ ಅದು ಸಪೋರ್ಟರ್ ಕೂಡ ತಿರ್ತಾ ಇದೆ ನೋಡಿ. ಕಪ್ಪು ಸಪೋರ್ಟರ್ ನೋಡಿ ಎಷ್ಟು ಚೆನ್ನಾಗಿ ತಿರ್ತಾ ಇದೆ ನೋಡಿ. ನೋಡಿ ನೀರಿನ ಹನಿಗಳಂತೂ ಎಷ್ಟು ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ ತೋರಿಸಿ, ಕೆಳಗಡೆ ತೋರಿಸಿ, ಇಲ್ಲಿ ತೋರಿಸಿ ಎಷ್ಟು ಏನು ಏನು ಎಂತ ಎಂತ ಹೇಳ್ತಾರೆ ಅದಕ್ಕೆ, ಮಳೆ ಮಳೆ ಸನಿ ಸಣ್ಣ ಸಣ್ಣ ಮಳೆ ಇರುತ್ತಲ್ಲ, ಮಳೆ ಹನಿಗಳ ತರ ಬೀಳ್ತಾ ಬೀಳ್ತಾ ಇದೆ.
ನೋಡಿ, ಇಲ್ಲಿವರೆಗೂ ಬರ್ತದೆ, ಇಲ್ಲಿವರೆಗೂ ಬರ್ತದೆ
ತುಂಬಾ ಚೆನ್ನಾಗಿದೆ ಇದರ ಔಟ್ಪುಟ್ ನೋಡಿ, ಎಷ್ಟು ದೂರದವರೆಗೆ ಬರ್ತಾ ಇದೆ ನೋಡಿ.
ನೋಡಿ. ಜೆಟ್ ಅಷ್ಟು ದೂರ ಇದೆ
ನೋಡಿ ಅಲ್ಲಿಂದ ಇಲ್ಲಿ ಇಲ್ಲಿ ಕೆಳಗಡೆ ತೋರಿಸಿ, ಹಸಿ ಆಗೋ ತೋರಿಸಿ ಅವ್ರಿಗೆ ಸ್ವಲ್ಪ ನೋಡಿ.
ನೋಡಿ.
ಈ ರೀತಿಯಾಗಿ ಜಿನುಗು ಮಳೆ ಇರುತ್ತಲ್ಲ ವೀಕ್ಷಕರೇ, ಆ ರೀತಿಯಾಗಿ ನೀರು ಒಡೆದು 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 ಹಿಂಗೆ ಚದುರ್ಕೊಂಡು ಬೀಳ್ತಾ ಇದೆ. ತುಂಬಾ ಚೆನ್ನಾಗಿ ಬಾರೀಕ್ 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 ಹನಿಗಳು ಬೀಳ್ತಾ ಇದಾವೆ. ಮಳೆ ಬೀಳೋ ತರ ಒಂದು ವಾತಾವರಣ ಸೃಷ್ಟಿಯಾಗಿದೆ ಇಲ್ಲಿ. ತುಂಬಾ ಚೆನ್ನಾಗಿದೆ ಇದು ಜೆಟ್ಟು ನೋಡಿ.
ಅದು ನಿಲ್ಲಿಸ್ಲಿಕ್ಕೆ ಆಗುದಿಲ್ಲ, ಐದಾರು ಕಡೆಯಿಂದ ನೀರು ಬರ್ತಾ ಇರ್ತದೆ.
ಹಾ ನಿಲ್ಸ್ಲಿಕ್ಕೆ ಆಗ್ತಾ ಇಲ್ಲ. ಹಾ ತುಂಬಾ ಕಡೆ ಥೈ ಜೆಟ್ ಅಲ್ಲ, ಥೈ ಟೈಪ್ ಅಲ್ಲ, ಅದಕ್ಕೆ ನಿಲ್ಸ್ಲಿಕ್ಕೆ ಆಗ್ತಾ ಇಲ್ಲ ನೋಡಿ ವೀಕ್ಷಕರೇ.
ತಾಯಿ ಜೆಟ್ಟೆ ನಾನು ಝೂಮ್ ಮಾಡಿದ್ದೇನೆ ಬಿಡಿ, ಝೂಮ್ ಮಾಡಿದ್ದೇನೆ.
ಹೌದಾ, ಇಲ್ಲಿ ನೋಡಿ, ಇಲ್ಲಿವರೆಗೆ ಒದ್ದಾಗ್ತಾ ಉಂಟು. ಇಲ್ಲಿ ತೋರಿಸಿ ಸ್ವಲ್ಪ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ನೆಲ ನೋಡಿ, ಇಲ್ಲಿ ಎಷ್ಟು ಬಿಟ್ಟು ಒಂದು ಎರಡು ನಿಮಿಷ, ಜಸ್ಟ್ ಎರಡು ನಿಮಿಷ ಆಗಿದೆ.
ಎಷ್ಟು ಬೇಗ ಬಂದೈತೆ ನೋಡಿ. ನಿಮಿಷ ಎಲ್ಲಾಗಿದೆ, ಒಂದು ನಿಮಿಷನೂ ಆಗಿಲ್ಲ.
ಹಾ ನೋಡಿ, ಫುಲ್ ನೆಲ ಹಸಿ ಆಗಿದೆ ನೋಡಿ ಇಲ್ಲಿ.
ಸರಿ
ನೋಡಿ ನೋಡಿ, ಫುಲ್ ನೆಲ ಹಸಿ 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 ಆಗಿದೆ. ಜಸ್ಟ್ ಒಂದು ಒಂದೂವರೆ ನಿಮಿಷ ಆಗಿರ್ಬೋದು, ಈಗ ಎರಡು ನಿಮಿಷ ಆಗಿರ್ಬೋದು ನಾನು ಚಾಲು ಮಾಡಿ. ನೋಡಿ ಇಲ್ಲಿವರೆಗೆ ಬರ್ತಾ ಇದೆ ನೋಡಿ, ತೋರಿಸಿಲ್ಲ, ಇಲ್ಲಿವರೆಗೆ ಒದ್ದೆ ಆಗಿದೆ.
ನೋಡಿ, ಇಲ್ಲಿ ನೋಡ್ಬೋದು ಒಣ ನೆಲ ಇದೆ. ಇಲ್ಲಿ ನೋಡಿ, ಇಲ್ಲಿ ತನಕ ಅವ್ರ ಕಾಲ ನೋಡಿ,
ಹಾ ಅಲ್ಲಿವರೆಗೆ ಹಸಿ ಹಸಿ ನೆಲ ಇದೆ. ಇಲ್ಲಿವರೆಗೆ ನಾವು ಅಳೆದು ನೋಡ್ಬೇಕು. ಒಂದು ಲೈನ್ ಹಾಕ್ತೇನೆ ಇಲ್ಲಿಗೆ,
ಅದು ದಾಟಿ ಬರ್ತದೆ, ಅದು ದಾಟಿ ಉಂಟು ಒಂದೆರಡು ಹನಿ, ಆದರೆ ನಾವು ಅಲ್ಲಿಗೆ ಇಡುವ.
ದಾಟಿ ಉಂಟದು ಪರ್ಫೆಕ್ಟ್. ಇವಾಗ ನಾನು ಜೆಟ್ ಇದು ವಾಲನ್ನು ಆಫ್ ಮಾಡ್ತೇನೆ. ಇದು ಟೇಪ್ ತಗೊಂಡು ಅಳೆದು ನೋಡೋಣ. ಹಾ ಟೇಪ್ ಇಲ್ಲಿದೆ. ಬನ್ನಿ ವೀಕ್ಷಕರೇ, ಇವಾಗ ನಾನು ಅದನ್ನು ಆಫ್ ಮಾಡಿ ಟೇಪ್ ತಗೊಂಡು ಅಳೆದು ನೋಡೋಣ.
ಅಡಿ ಅಡಿಯ ಕಡೆ ಇದೆ, ಆ ಕಡೆ ಅಡಿ. ಹಾಂ
ಅಲ್ಲಿದೆ ಲೈನ್, ಆ ಕಡೆ ಇದೆ.
ಇದೆಲ್ಲ ಲೈನ್
ಹಾ ಇಪ್ಪತ್ತಡಿ ಬರಬೇಕು
ಕರೆಕ್ಟ್ ಇಪ್ಪತ್ತಡಿ ಇದೆ,
ಕರೆಕ್ಟ್. ಇಪ್ಪತ್ತಡಿ ಉಂಟಾ?
ಪರ್ಫೆಕ್ಟ್ ಇಪ್ಪತ್ತಡಿ. ಅಂದರೆ ನಾವು ಇದು ಚಾಲು ಮಾಡಿ ಬರೇ ಒಂದು ನಿಮಿಷನೂ ಆಗಿಲ್ಲ, ಅಷ್ಟಕ್ಕೆ ನಿಮ್ಗೆ ಅಳತೆ ಮಾಡಿ ನಾವು ತೋರಿಸ್ತಾ ಇದ್ದೇವೆ.
ಹಾ ಕರೆಕ್ಟ್ ಇಪ್ಪತ್ತಡಿ ಉಂಟಾ
ಹ್ಞೂ
ವೀಕ್ಷಕರ? ನೋಡಿ, ಕರೆಕ್ಟ್ ಇಪ್ಪತ್ತಡಿ ಇದೆ. ಆಕ್ಚುಲಿ ಇಪ್ಪತ್ತಡಿ ದಾಟ್ಕೊಂಡು ಹೋಗ್ತಾ ಇದೆ, ಆದ್ರೆ ನಾವು ಸ್ವಲ್ಪ ಕಡಿಮೆ ಹಿಡಿದಿದ್ದೇವೆ. ಅದು ನೋಡಿದ್ರೆ ಕರೆಕ್ಟ್ ಇಪ್ಪತ್ತಡಿ ಆಗಿದೆ. ಅಂದ್ರೆ ಈ ಕಂಪನಿಯವರು ಏನ್ ಸ್ಪೆಸಿಫಿಕೇಶನ್ ಕೊಟ್ಟಿದ್ದಾರೆ ಅಷ್ಟು ಇದು ಪೂರ್ಣ ಮಾಡ್ತದೆ ವೀಕ್ಷಕರೇ. ಇದಕ್ಕೆ ಸ್ಟಾರ್ ಕೊಡೋದಾದ್ರೆ ನಾನಂತೂ ಹತ್ತಕ್ಕೆ ಹತ್ತು ಸ್ಟಾರ್ ಕೊಡ್ತೇನೆ ವೀಕ್ಷಕರೇ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನೀವು ಇದನ್ನು ಖಂಡಿತವಾಗಿ ಯೂಸ್ ಮಾಡಿ. ನಿಮ್ದು ಅಡಿಕೆ ತೋಟ ಆಗಲಿ, ತರಕಾರಿ ಆಗಲಿ, ನಿಮ್ದು ಯಾವುದೇ ಒಂದು ತೋಟ ಆಗಲಿ, ನಿಮ್ದು ಅನಾನಸ್ ಆಗಲಿ, ನಿಮ್ದು ಜೋಳ ಆಗಲಿ, ಯಾವುದೇ ಒಂದು ತೋಟದಲ್ಲಿ ಕೂಡ ನೀವು ಕಣ್ಣು ಮುಚ್ಚಿದನ್ನು ಯೂಸ್ ಮಾಡಿ. ನಾನು ನಿಮಗೆ ಗ್ಯಾರಂಟಿ ಕೊಡ್ತೇನೆ ವೀಕ್ಷಕರೇ, ತುಂಬಾ ಉತ್ತಮವಾದ ಒಂದು ಜೆಟ್ಟು.
ಇನ್ನೊಂದು ಪ್ರಶ್ನೆ ಏನಂತ ಹೇಳಿದರೆ, ಈಗ ನಾವು ಈಗ ಇಪ್ಪತ್ತಡಿದು ಒಂದು ಸೈಡ್ ಹಾಕ್ತಂದ್ರೆ ನಲ್ವತ್ತಡಿ ಕವರ್ ಮಾಡ್ತದೆ ಅಂತ ಹೇಳಿದರೆ, ಈಗ ನಾವು ಫೀಲ್ಡಲ್ಲಿ ಆ ಜೆಟ್ಟನ್ನು ಇನ್ಸ್ಟಾಲ್ ಮಾಡ್ಬೇಕಂತ ಹೇಳಿದರೆ ಎಷ್ಟು ಅಡಿಗೆ ಮಾಡಿದರೆ ನಮಗೆ ಸಂಪೂರ್ಣ ನೀರು ಸಿಗುತ್ತೆ ಅಂತ, ಒದ್ದೆ ಆಗುತ್ತೆ ಅಂತ?
ಹಾ ಹಾ ಸಂಪೂರ್ಣ ಜೆಟ್ಟ ನಿಮ್ಮ ಒಂದು ಓಪನ್ ಫೀಲ್ಡಲ್ಲಿ ನೀವು ಇದನ್ನು ಯೂಸ್ ಮಾಡಬೇಕು. ಕರೆಕ್ಟಾಗಿ ಎಲ್ಲ ಜಾಗ ಒದ್ದೆ ಆಗಬೇಕು, ಸ್ವಲ್ಪ ಸ್ವಲ್ಪ ಕೂಡ ಒಣ ಜಾಗ ಇರಬಾರ್ದು ಅಂತ ಹೇಳಿದ್ರೆ ಒಂದು ಜಟ್ಟಿಂದ ಇನ್ನೊಂದು ಜಟ್ಟಿಗೆ ಮೂವತ್ತೈದು ಅಡಿಯಷ್ಟು ನೀವು ಇದನ್ನು ಹಾಕಬೇಕು. ಆ್ಯಕ್ಚುಲಿ ನಲ್ವತ್ತು ಅಡಿಗೆ ಹಾಕಬೇಕು, ನಲ್ವತ್ತು ಅಡಿಗೆ ಒಂದು ಹಾಕಬೇಕು. ಆದರೆ ಮೂವತ್ತೈದು ಅಡಿಗೆ ಒಂದು ಹಾಕಿದ್ರೆ ನೀವು ಸ್ವಲ್ಪ ಕೂಡ ಜಾಗ ಇದು ಒದ್ದೆ ಬಿಡೋದಿಲ್ಲ, ಒಣ ಬಿಡೋದಿಲ್ಲ, ಫುಲ್ ಜಾಗ ಕವರ್ ಆಗಿಬಿಡ್ತದೆ.
ಇನ್ನೊಂದು ನಮ್ಮದು ರೈತರ ಪ್ರಶ್ನೆ ಏನಂತ ಹೇಳಿದರೆ, ಈಗ ನಾವು ಜಟ್ಟನ್ನು ನೀವು ತೋರಿಸಿದ್ರ, ಆದರೆ ಈ ಜಟ್ಟು ಒಂದು ಎಕರೆಗೆ ಎಷ್ಟು ಕೂರ್ತದೆ ಅನ್ನುವಂಥ ಒಂದು ಪ್ರಶ್ನೆ ಇರ್ತದೆ. ಒಂದು ಒಂದು ಐಡಿಯಾ ಸಿಗ್ತದೆ ಜನರಿಗೆ, ಎಷ್ಟು ಕೂರ್ಬೋದು ಒಂದು ಎಕರೆಗೆ?
ಒಂದು ಎಕರೆಗೆ ಹೇಳ್ತೇನೆ. ಇಲ್ಲಿ ನಮ್ದು ಒಂದು ಜಾಗ, ಚಿಕ್ಕ ಜಾಗ ಇದೆ, ಅರ್ಧ ಎಕರೆ ಅಷ್ಟು ಜಾಗ ಇದೆ. ಇದರಲ್ಲಿ ನಾವು ಅಡಿಕೆ ಹಾಕೊಂಡಿದ್ದೇವೆ. ನೀವು ನೋಡ್ಬೋದು, ನಾವು ಇದೇ ಇಲ್ಲಿ ಗ್ರೀನ್ ಲ್ಯಾಂಡ್ ಅನ್ನುವಂಥ ಒಂದು ಚಿಕ್ಕ ಚಿಕ್ಕ ಜಟ್ಟುಗಳನ್ನು ಕೂರಿಸಿದ್ದೇವೆ. ಆದ್ರೆ ಆ ಕಡೆ ಹಾರುತ್ತಾ ಇರುವಂಥದ್ದು ನಾವು ವಿಡಿಯೋ ಮಾಡ್ಲಿಕ್ಕೆ ಸಲುವಾಗಿ ಹಾಕಿದ್ದು. ಆಕ್ಚುಲಿ ನಾವಿಲ್ಲಿ ಈ ಚಿಕ್ಕ ಚಿಕ್ಕ ಜಟ್ಟುಗಳನ್ನು ಹಾಕಿದ್ದೇವೆ. ಈ ಚಿಕ್ಕ ಚಿಕ್ಕ ಜಟ್ಟುಗಳನ್ನು ನಾವು ಹದಿನೈದು ಅಡಿಗೆ ಒಂದೊಂದು ಹಾಕಿದ್ದೇವೆ. ಸೊ ಈ ರೀತಿಯಲ್ಲಿ ಹದಿನೈದು ಅಡಿಗೆ ಒಂದೊಂದು ಹಾಕಿದವಾಗ ನಮಗೆ ಒಂದು ಅರ್ಧ ಎಕರೆಗೆ ನಮಗೆ ಮೂವತ್ತೆರಡು ಜಟ್ಟುಗಳಷ್ಟು ಆಯ್ತು. ಸೊ ಅದೇ ನಮಗೆ ಒಂದು ಎಕರೆ ಆದ್ರೆ ನಲ್ವತ್ ಅರವತ್ನಾಲ್ಕು ಜಟ್ಟುಗಳಷ್ಟು ಆಗುತ್ತೆ. ಸೊ ಇದನ್ನು ನಾವು ಮೂವತ್ತೈದು ಅಡಿಗೆ ಅಷ್ಟು ಕೂರಿಸಿದ್ರೆ ಅದರ ಅರ್ಧದಷ್ಟು, ಅಂದ್ರೆ ಒಂದು ಮೂವತ್ತ ಎರಡು ಜಟ್ನಷ್ಟು ಒಂದು ಎಕರೆಗೆ ನೀವು ಕೂರಿಸ್ಬೋದು. ಮೂವತ್ತೆರಡು ಜಟ್ಟುಗಳು ಒಂದು ಎಕರೆಗೆ ಸರಿಯಾಗಿ ಕೂರುತ್ತೆ.
ಹಾಂ, ಒಂದು ಎಕರೆಗೆ ಮೂವತ್ತೆರಡು ಜಟ್ಟಲ್ಲಿ ನಾವು ಫಿನಿಶ್ ಮಾಡ್ಬೋದು.
ಹೌದು, ಖಂಡಿತವಾಗಿ ಅದರಲ್ಲಿ ಫಿನಿಶ್ ಮಾಡ್ಬೋದು. ಒಂದು ಎಕರೆಯನ್ನ ಮೂವತ್ತೆರಡು ಜಟ್ಟಲ್ಲಿ ಫಿನಿಶ್ ಮಾಡ್ಬೋದು.
ಹಾಂ, ಇದು ತುಂಬ ಒಳ್ಳೆಯ ವಿಚಾರ. ಯಾಕಂದರೆ ನಾವು ಎಷ್ಟು ಜ ಕಡಿಮೆ ಜಟ್ಟನ್ನು ಹಾಕ್ತೇವೆ ಅಷ್ಟು ಪೈಪ್ಲೈನ್ ಕೂಡ ಕಡಿಮೆ ಖರ್ಚು ಬರುತ್ತೆ.
ಪೈಪ್ಲೈನ್ ಖರ್ಚು ಕಡಿಮೆ ಬರುತ್ತೆ ನಿಮಗೆ.
ಆ ಲೆಕ್ಕಕ್ಕೆ ತುಂಬ ಚೆನ್ನಾಗಿದೆ ಜಟ್ಟಿದು.
ಹ್ಮ್
ಇನ್ನೊಂದ್ಸಲ ಜಟ್ಟು ಇನ್ನೊಂದ್ಸಲ ತೋರಿಸ್ತೀರಾ?
ನೋಡಿ, ಚಾಲು ಮಾಡ್ಬೇಕಾ?
ಬೇಡ, ಈಗ ಆ ಥರ ಜಟ್ಟು ತೋರಿಸು ಅಂತ.
ಹ್ಮ್ ನೋಡಿ, ಇನ್ನೊಂದ್ಸಲ ನೋಡ್ಕೊಳ್ಳಿ ಜಟ್ಟು ಬೇಕಾದ್ರೆ.
ನೋಡಿ, ಇದು ಗ್ರೀನ್ಲ್ಯಾಂಡ್ ಅನ್ನುವಂಥ ಒಂದು ಸಣ್ಣ ಏನು ಸ್ಪ್ರಿಂಕ್ಲರ್ ಬರ್ತವೆ, ಸಾರಿ ಜೆಟ್ ಬರ್ತವೆ. ಅದಕ್ಕೆ ಕಂಪೇರ್ ಮಾಡಿದರೆ ಇದು ಅರ್ಧ ಜಟ್ಟು ಸಾಕಾಗ್ತಂತ ಹೇಳ್ತಾರೆ ಇವರು.
ಮತ್ತೊಂದು ಇದ್ರದ್ದು ಒಂದು ಹೊಸ ಒಳ್ಳೆ ಒಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, ಇದ್ರ ಏನಾದ್ರು ಸಿಕ್ಕೊಂಡ್ರೆ ನೀವು ಈಸಿಲಿ ಕ್ಲೀನ್ ಕೂಡ ಮಾಡ್ಬೋದು.
ಹಾಂ ಹಾಂ, ಅದೊಂದು ದೊಡ್ಡ ಪ್ರಶ್ನೆ ಇದೆ, ಕಸ ಗಿಸ ಸಿಕ್ಕೊಂಡ್ರೆ ಹೇಗೆ ಕ್ಲೀನ್ ಮಾಡೋದು ಅನ್ನುವಂಥದ್ದು.
ನೋಡಿ ಇಲ್ಲೊಂದು, ಹಾ ನೋಡಿ ಇಲ್ಲೊಂದು ಲಾಕ್ ಇದೆ ನೋಡಿ ಇಲ್ಲಿ. ಈ ಲಾಕನ್ನು, ಇಲ್ಲೊಂದು ಲಾಕ್ ಇದೆ ಅಲ್ಲ, ಈ ಲಾಕನ್ನು ಹೀಗೆ ನಾವು ತಪ್ಪಿಸ್ಬೇಕು.
ಹಾಂ ಹಾಂ
ನೋಡಿ ನೋಡಿ ಈ ಲಾಕನ್ನು ತೆಗೆದಿದ್ದೆ ನಾನು.
ಹಾಂ,
ಈ ಲಾಕನ್ನು ತೆಗೆದ ನಂತರ ಇದನ್ನು ಆರಾಮಾಗಿ ನೀವು ತೆಗಿಬೋದು ಮೇಲ್ಗಡೆ. ನೋಡಿ ಈ ರೀತಿಯಾಗಿ ತೆಗೆದು ನೀವು ಕ್ಲೀನ್ ಮಾಡ್ಬೋದು ಇದನ್ನು.
ಓಹೋ, ಅದನ್ನು ಕ್ಲೀನ್ ಮಾಡೋದು, ನಾಸಲ್ ಕೂಡ ಕ್ಲಿಯರ್ ಮಾಡ್ಕೋಬೋದಲ್ಲ.
ಹಾ ಇಲ್ಲಿ ಕೂಡ ನಾವು ಕ್ಲೀನ್ ಮಾಡ್ಬೋದು. ಏನಾದರೂ ಕಲ್ಲು ಗಿಲ್ಲು ಸಿಕ್ಕೊಂಡ್ರೆ ಕ್ಲೀನ್ ಮಾಡ್ಬೋದು. ಅದರ ನಂತರ ನಾವು ಇದನ್ನ ಇದರೊಳಗೆ ಹಾಕಿ ಈ ರೀತಿಯಾಗಿ ಹಾಕಿ ಇಲ್ಲಿಗೆ ಇಟ್ಟು ಈ ಲಾಕನ್ನು ಈ ಲಾಕನ್ನು ನೋಡಿ ಈ ರೀತಿಯಾಗಿ ಹೀಗೆ ಇದ್ರೊಳಗಡೆ ಗಟ್ಟಿಯಾಗಿ ಒತ್ತಿದ್ರೆ ಲಾಕ್ ಆಗಿಬಿಡುತ್ತೆ ವೀಕ್ಷಕರೇ. ಸೊ ಇದಕ್ಕೆ ನಾನು ಸ್ಟಾರ್ ಕೊಡೋದಾದ್ರೆ ಹತ್ತು ಸ್ಟಾರ್ ಕಣ್ಣು ಮುಚ್ಚಿ ಕೊಡ್ತೇನೆ ವೀಕ್ಷಕರೇ. ಹಾಗಾದ್ರೆ ವೀಕ್ಷಕರೇ, ಇವತ್ತಿನ ಸಂಚಿಕೆ ನಿಮಗೆ ಹೇಗನ್ನಿಸ್ತು ನಮಗೆ ಕಮೆಂಟ್ ಮೂಲಕ ದಯವಿಟ್ಟು ತಿಳಿಸಿ. ಇಷ್ಟ ಆದರೆ ನಿಮ್ಮ ಫ್ರೆಂಡ್ಸ್ ಜೊತೆ, ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇನ್ನು ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿವರೆಗೆ ನಗ್ತಾ ಇರಿ, ಖುಷಿಯಾಗಿರಿ. Take care, bye.